ಲೇ ಸಂಗೀತಿ, ಸಂಗೀತಿ, ಯಾವಳವಳು ಊರು ಬಿಕ್ನಾಸಿ ನನ್ನ ಸಂಗೀತಿ ಸಂಗೀತಿ ಅನ್ನೋಳು? ನಾನು ಯಾರು, ನನ್ನ ಕೆಪಾಸಿಟಿ ಏನು ಅನ್ನೋದನ್ನು ಗೊತ್ತೈತಾ ಇಲ್ಲ? ಏನೇ ನನ್ನ ಸಂಗೀತಿ ಸಂಗೀತಿ ಅಂತ ಕರಿಯಷ್ಟು ಧೈರ್ಯವಂತೇನೆ ನಿನಗೆ ಗಿರ್ಜಿ? ಏಯ್, ನೆಟ್ಟಗೆ ಮಾತಾಡು. ಏನೇ ಮಾಡಿದ್ದು ನೀನು ಬಿಕಾರಿ ತಂದು ಮುಂದಿಟ್ರಂತ? ಎಷ್ಟಾದರೂ ನಮ್ಮಣ್ಣನ ಮನೆ, ನಮ್ಮಣ್ಣನ ಆಸ್ತಿನ ಕಬಳಿಸ್ಬಿಟ್ಟಿಲ್ಲ ನಾಯಿ. ಏಯ್ ಊರು ಹುಚ್ಚು ನಾಯಿ, ನೀನು ಕಣೆ ಊರು ಹುಚ್ಚು ನಾಯಿ. ನನ್ನ ಮನೆಗೆ ಬಂದು ನನಗೆ ಬೊಗಳಷ್ಟು ಧೈರ್ಯ ಬಂತೇನೆ ನಿನಗೆ? ಆ? ಎಲ್ಲೈತೆ ನಿನ್ನ ಮನೆ? ಎಲ್ಲೈತೆ? ಬಿಡೆ ನನ್ನ ಕೈನ. ಎಲ್ಲೈತೆ ನಿನ್ನ ಮನೆ? ನಮ್ಮ ಅಣ್ಣನ ಮಗ ರಾಮ್ ಕಷ್ಟಪಟ್ಟು, ಹಾಂ, ದುಡ್ಡಿಗೆ ದುಡ್ಡು ಕೂಡಿಟ್ಟು ಅವನು ಎಷ್ಟು ಕಷ್ಟಪಟ್ಟಿದ್ದ ಗೊತ್ತಾ ಈ ಮನೆ ತಗೋಬೇಕಾದ್ರೆ? ಅವನು ಆಸೆ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡಿಕೊಂಡು ಈ ಮನೆ ಕನಸನ್ನ ಬೆಳೆಸ್ದವನವನು, ಅವನ ಆಫೀಸು ಫ್ಯಾಕ್ಟ್ರಿನ ಬೆಳೆಸ್ದವನವನು. ಅದನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ಟಿಲೆ. ನೀನು ಒಂದು ಹೆಣ್ಣೇನೆ? ಹಾಂ, ನೀನು ಒಂದು ಹೆಣ್ಣ? ಈ ಮನೆಯಿಂದನೇ ಮನೆ ಮಗಳನ್ನ ತಗೊಂಡು ಮದುವೆ ಮಾಡ್ಕೊಂಡಿದ್ಯಾ. ಅಷ್ಟಿಷ್ಟು ಆಸ್ತಿ ಸಿಗ್ತಿತ್ತು, ಅಷ್ಟೇ ತೃಪ್ತಿ ಪಡೋದ್ಬಿಟ್ಟು ದುರಾಸೆಗೆ ಮಾಡಿದ್ಯಲ್ಲೇ. ನಿನ್ನ ಪಾಪದ ಕೊಡ ತುಂಬೇ ತುಂಬುತ್ತೆ. ಎಲ್ಲೇ ಹೋದರೂ ನನಗೆ ಸುದ್ದಿ ಮುಷ್ಟರಲ್ಲಿ ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡತಿ, ನಮ್ಮ ಮೊಯ್ನಿ ಎಲ್ಲ ಎಲ್ಲಿ ಹೋದ್ರೆ? <laughs> ಯಾಕೆ ಹಲ್ಕಿಸಿತಾ ಇದೆಯಾ? ನಿನಗೆ ಗೊತ್ತಿರಲ್ವೇನೆ? ಇಡೀ ಜಗತ್ತಿಗೆ ಗೊತ್ತಾಗೈತಿ ಅವರೆಲ್ಲ ಕಳ್ಕೊಂಡು ಬಿಕಾರಿಯಾಗಿ ಬೀದಿಗೆ ಬಂದಿದಾರಂತ. ನಿನಗೆ ಗೊತ್ತಿರಲ್ವಾ? ನಿನಗೆ ಗೊತ್ತಿದ್ದೇ ಇರುತ್ತೆ. ನೀನು ನನ್ನ ಜೊತೆ ತಾನೇ ಕೈ ಮಿಲಾಸಿದ್ದು ಮೊದಲು. ಹಾಂ, ನಿನಗೆ ಗೊತ್ತಿರದೇ ಇರುತ್ತಾ? ಅವ್ರನ್ನ ಇನ್ನು ಕರ್ಕೊಂಡೋಗಿ ಮನೇಲಿ ಇಟ್ಕೊಂಡ್ರೆ ಎಲ್ಲಿ ಅವ್ರಿಗೆ ಕೂಳು ಹಾಕೋದು ನಾವೇ ಆಗುತ್ತೆ ಅಂತೇಳಿ, ಹಾಂ, ಅವ್ರನ್ನ ತಿರುಗು ನೋಡಕ್ಕೆ ಬಂದಿಲ್ಲ. ಹೋಗಿ ಇಷ್ಟು ದಿನ ಆದಮೇಲೆ ಇವತ್ತು ಬಂದಿದೆಯಲ್ಲೇ. ಹಾಂ, ಏನು ಇಲ್ಲಿ ಏನಾದರೂ ಸಿಗುತ್ತೆ ಗಿಟ್ಟುತ್ತೆ ಅನ್ನೋ ಆಸೆ ಬಂದಿದ್ಯಾ? ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಾನು ರಾಮು ನಂದಿನಿ ಮದುವೆ ಆಯ್ತಲ್ಲ, ಮನಸ್ಸಿಗೆ ಬೇಜಾರು ಮಾಡಿಕೊಂಡು ನನ್ನ ಮಗಳು, ನಾನು, ನನ್ನ ಗಂಡ ಬೇರೆ ದೇವಸ್ಥಾನಕ್ಕೆ ಹೋಗಿದ್ವಿ. ಯಾಕೆ ಹಿಂಗಾಯ್ತು ಅನ್ನೋದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಧರ್ಮಸ್ಥಳಕ್ಕೆ ಹೋಗಿದ್ವಿ ಕಣೆ. ಧರ್ಮಸ್ಥಳದಿಂದ ಇಡಗುಂಜಿ ಹಿಂಗೆ ನಮ್ಮ ದೇವಸ್ಥಾನ ಮನಸ್ಸು ನೆಮ್ಮದಿ ಸಿಗುತ್ತಾನ ಅಂತ ನಾನು ಬಂದದ್ದೇ ಇವತ್ತು. ಬರೋ ಅಷ್ಟರಲ್ಲಿ ನನಗೆ ಸುದ್ದಿ ಗೊತ್ತಾಯಿತು. ಅಲ್ಲಿಂದ ಬ್ಯಾಗ್ ಇಟ್ಟು ಇಲ್ಲೇ ಓಡಿ ಬಂದಿದ್ದೀನಿ. ನನ್ನ ಗಂಡ ಬೇಡ ಬಾ, ನೀನು ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿಲ್ಲ ಅಂದಮೇಲೆ ಆ ಮನೆಯವ್ರು ಏನಾದರೂ ಏನು ಅಂತಂದ. ಆದರೂ ರಗತ್ ಸಂಬಂಧ ನಮ್ಮ ಅಣ್ಣನ ಮನೆ ಅಂತ ನಾನು ಬಂದೆ. ಆದರೆ ನೀನು ಈ ರೀತಿ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ ಸಂಗೀತಿ. ಏಯ್ ಗಿರ್ಜಿ, ಮಾತು ಮಾತ್ಗೂ ಮಾತು ಮಾತ್ಗೂ ಸಂಗೀತಿ ಸಂಗೀತಿ ಅಂತ ಭಾಳ ಮಾತಾಡ್ತಾ ಇದೀಯ ನೋಡು, ನೆನಪಿಟ್ಕೊಂಬಿಡು. ಇಲ್ಲಾಂದ್ರೆ ನಿನ್ನನ್ನು ಏನು ಮಾಡೋಕ್ಕೂ ಹೇಸಲ್ಲ. ನಾನು ನನ್ನ ಮಗ ಹೇಗಿದೀವಿ ಗೊತ್ತಾ? ಗೊತ್ತು ಗೊತ್ತು, ಮಂದಿ ದುಡ್ಡಿಗೆ ಮಂದಿ ತುತ್ತುಕೂಳಿಗೆ ಆಸೆ ಪಡೋ ಭಿಕ್ಷುಕರು ಅಂತಾನೆ ಚೆನ್ನಾಗಿ ಗೊತ್ತು. ನೀನೇನು ಸಾಚ ಅಂತ ಇಷ್ಟೆಲ್ಲ ಮಾತಾಡ್ತಾ ಇದೀಯ? ಹಾಂ, ಅವಾಗ ಅವಾಗ ಎಷ್ಟೆಲ್ಲ ಆಟ ಆಡಿದೆ, ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ ನೀನು? ಹಾಂ, ಈ ಮನೆಯವ್ರನ್ನ ಹೇಗಾದರೂ ಮಾಡಿ ಕೊಲ್ಲಬೇಕು, ಇಲ್ಲಾಂದರೆ ರಾಮ್ನ ನನ್ನ ಮಗಳ ಜೊತೆ ಮದುವೆ ಮಾಡಬೇಕು ಅನ್ನೋ ಆಸೆಲಿ ಏನೇನೆಲ್ಲ ಆಟಗಳು ಆಡ್ಬಿಟ್ಟೆ. ಆದರೆ ನೀನು ಈಗ ಬಂದಿದ್ಯಾ? ಹಾಂ, ನಿನಗೂ ಇದು ಆಸ್ತಿ ಬೇಕಾಗಿತ್ತು, ನಿನಗೆ ಸಿಕ್ಕಿಲ್ಲ, ನನಗೆ ಸಿಕ್ಕಿದೆಯಲ್ಲ, ನಿನಗೆಲ್ಲ ಮೈಯೆಲ್ಲ ಉರಿ.
ಹೌದು ಕಣೆ, ಹೌದು. ಆಸ್ತಿ ಮೇಲೆ ಆಸೆನೇ ಇತ್ತು, ಇಲ್ಲ ಅನ್ನಂಗಿಲ್ಲ. ಆಸ್ತಿ ಮೇಲೆ ಸಾಕಷ್ಟು ಆಸೆ ಇದ್ದು ನನ್ನ ಮಗಳನ್ನ ಇಲ್ಲಿ ಕೊಡಬೇಕನ್ನೋ ಆಸೆನೂ ಇತ್ತು. ಯಾವಾಗ ರಾಮ್ ನಂದಿನಿ ಮದುವೆ ಆದರು, ನನ್ನ ಮಗಳು ನಂಗೆ ರಾಮ್ ಮಾಮ ಬೇಡ, ನಾನು ಎಲ್ಲಾದರೂ ಹೊರಗಡೆ ಇರೋ ಹುಡುಗನ ನೋಡಿ ಮದುವೆ ಆಗ್ತೀನಿ, ಮೊದಲು ನಾನು ಪೈಲಟ್ ಆಗಬೇಕು, ನಾನು ಪೈಲಟ್ ಆಗಬೇಕು ಅನ್ನೋ ಆಸೆ ನನಗಿದೆ ಅಂತ ಹೇಳಿದಾಗ ನನ್ನ ಮನಸ್ಸನ್ನ ಬದಲಾಯಿಸ್ಕೊಂಡ್ಬಿಟ್ಟೆ. ಮಗಳು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಾಗ ನಾನು ಚೇಂಜ್ ಆದೆ. ಆದರೆ ನೀನು ಮುಸ್ರೆ ತಿಕ್ಕೋನ್ಗೆ ಮಗಳನ್ನ ಕೊಟ್ಟರು ನಿನಗೆ ಅದು ಇದು ಬರಲಿಲ್ಲ. ಇಷ್ಟೊಂದು ದುಡ್ಡಿನ ದುರಾಸೆ ಇದೆಯಲ್ಲ, ಪಾಪದ ಕೊಡ ಒಂದಿಲ್ಲ ಒಂದಿನ ತುಂಬ್ತದ ಕಣೆ, ಒಂದಿಲ್ಲ ಒಂದಿನ ತುಂಬ್ತತೆ. ಆ ಪಾಪದ ಕೊಡ ತುಂಬಿದಾಗ ತುಳುಕುತ್ತಲ್ಲ, ಆವಾಗ ಗೊತ್ತಾಗುತ್ತೆ ನಿನಗೆ. ಏಯ್ ಹೋಗೆ ಹುಚ್ಚು ನಾಯಿ, ವಾಚ್ಮನ್ ವಾಚ್ಮನ್. ಏನೇ ಊರು ಹುಚ್ಚು ನಾಯಿ, ನಮ್ಮ ಅಣ್ಣನ ಮನೆಯಲ್ಲಿ ಇರೋ ಹುಚ್ಚು ನಾಯಿ ನೀನು. ಭಿಕ್ಷೆ ನಮ್ಮ ಅಣ್ಣನ ಆಸ್ತಿಲಿ ಬಿದ್ದಿರೋಂಥ ಭಿಕ್ಷೆ ನಾಯಿ ನೀನು. ನನಗೆ ವಾಚ್ಮನ್ ಕರಿತ್ಯಾ? ನನಗೆ ಹೋಗೋದು ಗೊತ್ತು ಕಣೆ, ನನಗೆ ಮನೆ ಮಠ ಎಲ್ಲ ಇದೆ, ನಾನು ಹೋಗ್ತೀನಿ. ಆದ್ರೆ ಇದು ನಿನಗೆ ಭಾಳ ಸುಳಿಯಲ್ಲ. ನೀನು ಮತ್ತೆ ಬೀದಿಗೆ ಬಂದು ನಿಲ್ಲತ್ತೀಯ. ನಮ್ಮೆಲ್ಲರ ಹೆಣ್ಮಕ್ಳ ಕಣ್ಣೀರು ಶಾಪ ನಿಂಗೆ ತಟ್ಟೆ ತಟ್ಟುತ್ತೆ. ಆದ್ರೂ ನಿಮ್ಮ ಸ್ವಂತ ನಾದಿನಿ ಬಾಳನ್ನು ಹಾಳು ಮಾಡಕ್ಕೆ ನಿಂತಿದ್ಯಲ್ಲ, ನೀನು ಒಂದು ಹೆಣ್ಣೇನೆ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಥೂ.
Mummy, who is this girl?
ಓ, ಇದೊಂದು ದೊಡ್ಡ ಬೆಗ್ಗರು, ಮುಸ್ರೆ ತಿಕ್ಕೋರ್ ಮನೆಯಿಂದನೂ ನೋಡು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಅರಿಬೆ, ಏನು ಉಡಿಗೆ, ಥೂ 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 ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಮದುವೆ ಆಗಿರೋ ಲಕ್ಷಣ ಏನೇ ನಿಂದು? ನೀನು ಒಂದು ಹೆಣ್ಣೇನೆ ಈ ಥರ? ಅಯ್ಯೋ ನಿನ್ನ ಕೂದಲು ಡ್ರೆಸ್ಸಿಗೆ ತಕ್ಕಂಗೆ ಕಲರ್ ಮಾಡ್ಕೋತೀಯಲೇ. ಹಾಂ, ಎಷ್ಟು ದಿನ ಮೆರಿತೀಯ? ಮೇರಿ ಮೇರಿ. ಅತ್ತೆ ಮಂದಿ ಮನೆ ಮುಸ್ರೆ ತಿಕ್ಕಿ ಜೀವನ ಮಾಡ್ತಾಳ, ಗಂಡ ಮಂದಿ ಮನೇಲಿ ಕೆಲಸ ಮಾಡ್ತಾನ. ಇವಳು ಫ್ಯಾಷನ್ ನೋಡು, ಫ್ಯಾಷನ್.
ಏಯ್ ಯು, ನೀನು ಯಾರು ಅಂತ ನಂಗೆ ಚೆನ್ನಾಗಿ ಗೊತ್ತು. ಆ ಪ್ರೀತಿ ಅವ್ರ ತಾಯಿ ಅಲ್ಲ, ಬೆಗ್ಗರ್. ಇಲ್ಲಿಗೆ ಯಾಕೆ ಬಂದಿದ್ಯಾ? ಹಾಂ, ನಮ್ಮನೆಗೆ ಯಾಕೆ ಬಂದಿದ್ಯಾ ನೀನು? ಅದು ನಮ್ಮನೆಗೆ ಬಂದು ನಾನೇ ನನ್ನ ಮುಂದೆ ನಿಂತ್ಕೊಂಡು ನನ್ನ ಬಗ್ಗೆನೇ ಕೆಟ್ಟದಾಗ ಮಾತಾಡ್ತೀಯಾ? ನೀನು ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂದರೆ ಏನು ಮಾಡ್ತೀನಿ, ಕತ್ತಿ ಚಿಕ್ಬಿಡ್ತೀನಿ. ನಡಿಯೇ ಹೊರಗೆ ನಡಿಯೇ. ನಿನ್ನ ಡ್ರೆಸ್ನು ನಿನ್ನ ಮುಸುಡಿಗೆ ಚಿಚಿ ಚಿಚಿ ಚಿಚಿ, ಬೆಗ್ಗರ್ ಥರ ಇದೆಯಾ? ನನಗೆ ಬಂದ್ಲು ಹೇಳಕ್ಕೆ. Get out for my home.
ಹೊಕ್ಕಿನೇ ಹೊಕ್ಕಿನಿ, ಮೆರಿತಾ ಇದೆಯಲ್ಲ, ಮುಸ್ರೆ ತಿಕ್ಕೋರ್ಕಿಂತ ಹತ್ತುತ್ತು ಆಗ್ತೀಯಾ, ನೋಡ್ತಾ ಇರು. ಸರಿ ಸೈಡ್ಗೆ.
ಹುಚ್ಚು ನಾಯಿ, ಗೆಟ್ ಔಟ್. ಅಲ್ಲ ಮಮ್ಮಿ, ಇಂಥ ನಾಯಿಗಳನ್ನ ಯಾಕೆ ಮನೇಲಿ ಬಿಟ್ಕೋತೀಯ? ಅವ್ರನ್ನ ಎಲ್ಲಿಡ್ಬೇಕು ಅಲ್ಲೇ ಇಡಬೇಕು ಮಮ್ಮಿ. ವಾಚ್ಮನ್ ಇಲ್ಲ ಗೇಟ್ ಹತ್ರ. ಏನು, ನಿನ್ ಗಂಡ ಇಲ್ವಾ? ಮಮ್ಮಿ, ಅವ್ನು ಮತ್ತೆ ನನ್ನ ಗಂಡ ಅಂತ ಇದೆಯಲ್ಲ, ಗೇಟ್ ಹತ್ರ ಅವ್ನು ಇಲ್ವೇ ಇಲ್ಲ. ಅದಕ್ಕೆ ಇವಳು ನೇರವಾಗಿ ಮನೆಗೆ ನುಗ್ಗಿದ್ದಾಳೆ. ಎಲ್ಲಿ ಹೋಗಿದ್ದ ನಾನು? ಮಮ್ಮಿ, ಏನು ಅವ್ನು ನನ್ನ ಗಂಡ ಅಂತ ಇದೆಯಲ್ಲ, ಅವನಿಗೆ ನಾನು ಡೈವರ್ಸ್ ಕೊಡ್ತಾ ಇದ್ದೀನಿ. ಅವ್ನು ನನ್ನ ಗಂಡ ಅಲ್ಲ, ಈ ಮನೆ ವಾಚ್ಮನ್, ವಾಚ್ಮನ್. ಅಮ್ಮೋರೆ, ನಿಂದೇನೇನು?
ಏನಿಲ್ಲ ಅಮ್ಮೋರೆ, ನೀವು ತಿನ್ನಕ್ಕೆ ಬಜ್ಜಿ ಮಾಡಂದಿದ್ರಲ್ಲ, ಅದಕ್ಕೆ ಮಾಡಿದ್ದೀನಿ, ತಗೊಳ್ಳಿ ಅಮ್ಮೋರೆ.
ಹಾಂ ಕೊಡು. ಏನು ಒಂದೇ ಪ್ಲೇಟ್ ತಂದಿದ್ಯಾ? ನನ್ನ ಮಗಳು ಬಂದಿದ್ದಾಳ, ಅವಳಿಗೆ?
ಅದು ನೀವು ನಿಮಗಷ್ಟೇ ಅಂತ ಹೇಳಿದ್ರಿ, ಅವ್ರು ಇರಲಿಲ್ಲಲ್ಲ, ಅದಕ್ಕೆ ನಾನು ನಿಮಗಷ್ಟೇ ಮಾಡಿದೆ. ಇನ್ನೊಂದು ಸ್ವಲ್ಪ ಹಿಟ್ಟೈತೆ, ಅವ್ರಿಗೂ ಮಾಡ್ಕೊಂಡು ಬರಲ್ಲ?
ಅಯ್ಯೋ ನನಗೆ ಬೇಡ, ಆ ಥರ ಎಲ್ಲ ಜಂಕ್ಸ್ ಫುಡ್ಸ್ ತಿಂದರೆ ಫ್ಲಾಟ್ ಆಗಿಬಿಡ್ತಾರೆ. ಸೊ ನನಗೆ ಬೇಡ, ನಾನು ಸ್ಲಿಮ್ ಆಗಿರಬೇಕು. ಡಯಟ್ ಮಾಡ್ತಾ ಇದ್ದೀನಿ ಮಮ್ಮಿ. ಈ ಥರ ಎಲ್ಲ ಎಣ್ಣೆ ಪದಾರ್ಥ ತಿನ್ನಬಾರ್ದು ಗೊತ್ತಾ ಮಮ್ಮಿ ನಿನಗೆ? ಹೌದಾ? ಹೌದು ಮಾಮ್, ಈ ಥರ ಎಣ್ಣೆ ಪದಾರ್ಥಗಳನ್ನ ನಾವು ತಿಂದರೆ ನಮ್ಮ ಮೈಯಲ್ಲಿ ಕೊಬ್ಬು ಬಂದ್ಬಿಡುತ್ತೆ. ಜಾಸ್ತಿ ಕೊಬ್ಬು ಬಂದು ದಪ್ಪ ಆಗ್ಬಿಡ್ತೀವಿ. ಅದಕ್ಕೆ ನೀನು ಸ್ಲಿಮ್ ಆಗಿರ್ಬೇಕು ಅಂದರೆ ಈ ಥರ ಬಜ್ಜಿ, ಆಮೇಲೆ ದೋಸೆ, ಈ ಥರ ಎಲ್ಲ ಎಣ್ಣೆ ತಿನ್ನಬಾರ್ದು ಮಮ್ಮಿ. ಆಮೇಲೆ ಈ ಥರ ಏನು ಉತ್ತಪ್ಪ, ಈ ಗೋಬಿ, ಇವೆಲ್ಲ ಪಾನಿಪುರಿ, ಇವೆಲ್ಲ ಮೈ ಬರೋದೆ. ಜಾಸ್ತಿ ರೈಸು ಉಣ್ಬಾರ್ದು ಗೊತ್ತಾ? ಮತ್ತು ಜಾಸ್ತಿ ಚಪಾತಿ, ಈ ಥರ ಉಪ್ಪಿಟ್ಟು ತಿನ್ನಬೇಕು. ಆಮೇಲೆ ಯಾವಾಗಾದ್ರೂ ಬೇಕಾದರೆ ಪಿಜ್ಜಾ, ಬರ್ಗರು ತಿನ್ನಬೇಕು ಅಷ್ಟೇ. ಅದನ್ನು ಬಿಟ್ಟು ಈ ಥರ ನಾವು ಬಜ್ಜಿ ಗಿಜ್ಜಿ ತಿಂತಾ ಇದ್ರೆ ನಮ್ಮ ಮೈಯಲ್ಲಿ ಕೊಬ್ಬಿಳಕ್ಕೆ ಸ್ಟಾರ್ಟ್ ಆಗುತ್ತೆ. ಹೌದಾ? ಹಾಗಾದರೆ ನಂಗೆ ಬಜ್ಜಿ ಬೇಡ, ನಾನು ತಿನ್ನಂಗಿಲ್ಲ. ಮಮ್ಮಿ, ನಿನಗೆ ನಾನು ಬಟ್ಟೆ ತೊಗೊಂಬಂದಿದ್ದೀನಿ, ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ. ನೀನು ಯಾವ ಥರ ಬಟ್ಟೆ ಹಾಕೊಂಡು ಕಾಣಿಸ್ತೀಯ ಅಂತ ನೋಡೋಣ. ರೂಮಲ್ಲಿ ನಡಿ ಮಮ್ಮಿ, ಇಲ್ಲಿ ಬೇಡ. ಏಯ್, ಆ ಬಜ್ಜಿನ ಎತ್ತಿಡು ಅಲ್ಲಿ ಇದ್ರಲ್ಲಿ. ನನ್ನ ಮಗ ಬಂದು ತಿಂತಾನೆ, ಬಿಸಿಯಾಗಿರ್ಬೇಕು, ಹಾಟ್ ಬಾಕ್ಸಲ್ಲಿ ಇಡು. ಸರಿ ಆಯ್ತಾ ಮೋರಿ. ಹೋಗು. ಏನು ಮುಖ ನೋಡ್ತಾ ಇದೀಯಾ? ಮಮ್ಮಿ, ಅವ್ರು ಹೋಗ್ತಾರೆ, ಬಾ ಮಮ್ಮಿ, ನಾವು ಹೋಗೋಣ. ನೋಡು, ಜಾಸ್ತಿ ದಿಮಾಕ್ ಮಾಡಬೇಡ. ನೀನು ನಮ್ಮ ಅತ್ತೆ ಅಂತ ನೀನು ವರ್ಷಲ್ಲಿ ತೋರ್ಸಕ್ ಹೋಗ್ಬೇಡ. ಏನು, ನಾನು ಯಾವತ್ತೂ ಇನ್ನು ಮುಂದೆ ನಿನ್ನ ಮನೆ ಸೊಸೆ ಆಗಲ್ಲ. ಇಷ್ಟು ದೊಡ್ಡ ಶ್ರೀಮಂತರ ಮಗಳಿದ್ದೀನಿ ನಾನೀಗ. ಏನು, ನಮ್ಮ ಅಣ್ಣ ರವಿ ದೊಡ್ಡ ಬಿಸ್ನೆಸ್ ಮ್ಯಾನು. ಇದು ಮನೆಗೆಲ್ಲ ನಾನೇ ಒಡ್ತಿ ಗೊತ್ತಾ? ನಮ್ಮ ಮನೇಲಿ ಕೆಲಸದಾಳಾಗಿ ಕರೆಕ್ಟಾಗಿದೆಯಾ, ಇದಕ್ಕೆ ನೀನು ಲಾಯಕ್ಕಾಗಿದೆಯಾ? ಇರು, ಸರಿಯಾಗಿದೆಯಾ? ಅತ್ತೆ ಅಂತೆ ಅತ್ತೆ, ಊರ್ ಕತ್ತೆ. ಸೈಡ್ ಸರಿ.
ಸರಿ ಅಮ್ಮೋರೆ. ಮೈಯಲ್ಲಿ ಕೊಬ್ಬ ಜಾಸ್ತಿನ ತುಂಬೈತಿ, ಪಾಪದ ಕೂಡ ತುಂಬತೈತಿ. ತುಂಬಿದ ಮೇಲೆ ತುಳ್ಕೋದೇ ಇಲ್ಲ, ನಿಂದ್ರದೇ ಇಲ್ಲ ನೋಡುವಂತೆ. ನಿಮ್ಮ ಪಾಪ ಎಷ್ಟು ಅಟ್ಲಕ್ಕೆ ಏರಿದಿರಲ್ಲ, ಒಮ್ಮೆ ಸೈ ಅಂತ ತೆಳಗಿಳಿತೀರ. ಇದು ಮಾತ್ರ ನಮ್ಮ ಶಾಪ ನಿಮ್ಮ ತಡ್ತೆ ಬಿಡಲ್ಲ. ಎಷ್ಟೇ ಮೆರಿತಾ ಇದೆಯಾ, ನನ್ನ ಮಗನ ಹತ್ರನೇ ಬಂದು ಬಿಡಬೇಕು ನೀನು, ಹಂಗಾಗತ್ತೆ ನೋಡು. ನೀವು ಎಷ್ಟು ಕಷ್ಟ ಕೊಟ್ರು ನಿಮ್ಮ ಮನ್ಯಾಗ ಯಾಕದನಂದ್ರೆ ನಿಮ್ಮ ಗುಟ್ಟುಗಳು ತಿಳ್ಕೊಳಕ್ಕೆ, ನೀವೇನು ಮಾತಾಡ್ತೀರ ಅನ್ನೋದು ತಿಳ್ಕೊಂಡು ಎಲ್ಲ ರಾಮ್ ಮನೆಯವ್ರಿಗೆ ಹೇಳ್ತೀನಿ. ಅವರು ನಮ್ಗೆ ಅನ್ನ ಹಾಕಿದ ದನಿಗಳು, ಅವ್ರನ್ನ ನೀವು ಹೊರಗೆ ಹಾಕಿ ನಾಯಿಗಳ ಕತೆ ಬಂದು ಈ ಮನೇಲಿ ಹೊಕ್ಕೊಂಡು ಹಾಂ ಸಿಕ್ಕಿತ್ತು ಸಿಗಾಕಿಲ್ಲ ಅಂತ ತಿನ್ನತ್ತೀರಾ. ಕೊಬ್ಬಂತೆ ಕೊಬ್ಬು, ಬಜ್ಜಿ ತಿಂದ್ರೆ ಕೊಬ್ಬು ಬರುತ್ತೆ ನಿಮ್ಗೆ. ತಿನ್ರಿ ತಿನ್ರಿ, ಈ ಬಜ್ಜಿಗೆ ಇಲ್ಲಿ ಪಾಷಾಣ ಹಾಕ್ಬಿಡ್ಬೇಕು ಅಂದ್ರೆ ಬರಬ್ಬರ ಹಾಕಿತ್ತು.
ಮಮ್ಮಿ ಹೋಗು, ನಿಂಗೆ ಅಲ್ಲಿ ಬಟ್ಟೆ ಇಟ್ಟಿದ್ದೀನಿ, ಹಾಕೊಂಡು ಬರೋಗು. ಅದು ಹೇಗೆ ಕಾಣುತ್ತೆ ಅಂತ ನಾನು ನೋಡಬೇಕು, ಹೋಗು ಮಮ್ಮಿ.
ಹೌದಾ, ನನಗೆ ಫ್ಯಾಷನಬಲ್ ಬಟ್ಟೆ ತಂದಿದ್ಯಾ? ಸರಿ ಕಣೆ, ನನಗೂ ಹಾಕೋಬೇಕು ಅನ್ನೋದು ಬಹಳ ಆಸೆ ಇತ್ತು, ಹಾಕೋತೀನಿ. ಇನ್ನು ಮುಂದೆ ಅದೇ ಥರ ಬಟ್ಟೆ ಹಾಕೊಂಡು ಪಾರ್ಟಿಗದು ಹೋಗ್ತೀನಿ.
ರಾಮ್ ರೂಮ್ ಇದು ಎಷ್ಟು ಚೆನ್ನಾಗಿದೆ ಅಲ್ಲ? ಇಲ್ಲಿ ರಾಮು ಮಲ್ಕೊಂಡು ಹಾಯಾಗಿ ನಿದ್ದೆ ಮಾಡ್ತಾ ಇದ್ದ. ಈಗ ಎಲ್ಲಿ ತಿಪ್ಪಿಗುಂಡಿಲ್ ಬಿದ್ದಾನೋ ಏನೋ. ನಾನು ಮಲ್ಕೋತೀನಿ. ಕಾಲ ಅನ್ನೋದು ಹೇಗಿರುತ್ತಲ್ಲ, ಚಕ್ಕರ್ ಹಾಗೆ ತಿರುಗ್ತಾ ಇರ್ತೈತಿ. <laughs> ಮಗಳೇ ನೋಡು, ಈ ಬಟ್ಟೆ ಹೇಗೆ ಕಾಣ್ತಾ ಇದ್ದೀನಂತ. Wow mummy, so super, what a beautiful mummy. ಎಷ್ಟು ಚೆನ್ನಾಗಿದೆಯಾ ನೀನು, ನನಗಿಂತ ಸಖತ್ತಾಗಿದೆಯಾ ಮಮ್ಮಿ ನೀನು. ನೀನು ಇಷ್ಟೊಂದು ದಪ್ಪ ಚೆನ್ನಾಗಿ ಗುಂಡು ಗುಂಡಾಗಿದಿ, ನಾನು ಯಾಕೆ ಇಷ್ಟು ಬಡಕಿದ್ದೀನಿ ಮಮ್ಮಿ?
ನೀನು ಹುಡ್ತಾನೆ ಬಡಕಿದೀಯ ಕಣೆ, ಏನು ಮಾಡೋದು, ಏನು ತಿನ್ಸಿರು ದಪ್ಪ ಆಗಲಿಲ್ಲ. ಇನ್ನೊಂದು ಹಾಕೊಂಬರ್ತೀನಿ. ಇದು ಹೇಗೆ ಕಾಣ್ತಾ ಇದೆ ಈಗ?
ಮಮ್ಮಿ, ನೀನೆಲ್ಲಾರು ಬರ್ತಡೇ ಪಾರ್ಟಿ, ಕಿಟ್ಟಿ ಪಾರ್ಟಿಗೆ ಹೋಗ್ಬೇಕಾದ್ರೆ ಈ ಡ್ರೆಸ್ನ ವೇರ್ ಮಾಡು. ಸರಿಮಾ, ಆಯಿತು.
ಅಲ್ಲ, ಮಮ್ಮಿ ನನಗಿಂತ ಸುಂದರವಾಗಿದ್ದಾಳಲ್ಲ, ಅದಕ್ಕೆ ನನ್ನ ಮಮ್ಮಿ ಮಗಳಾಗಿರೋದಂದ್ರೆ ಇಷ್ಟೊಂದು ಚೆನ್ನಾಗಿದ್ದೀನಿ. ಅಷ್ಟು ದಪ್ಪ ಆಗಬೇಕು ಅಷ್ಟೇ. ಖುಷಿ, ವಾವ್, ಎಕ್ಸಲೆಂಟ್. ಇದೇ ಕಾಣ್ತಾ ಇದೆ, ನನಗಂತೂ ಫುಲ್ ಕಂಫರ್ಟಬಲ್ ಆಗಿದೆ. ಸರಿ ಮಮ್ಮಿ, ನಿನಗೂ ಇದು ಸೂಪರಾಗಿ ಕಾಣ್ತಾ ಇದೆ. ನೀನು ಇದೇ ಥರ ಬಟ್ಟೆಗಳನ್ನೆಲ್ಲ ವೇರ್ ಮಾಡು, ಯಾರು ಇಲ್ಲ ಕೇಳೋರು. ಅಪ್ಪಾಜಿ ಅಂತೂ ಎಲ್ಲೋ ಹಾಳಾಗಿ ಹೋಗ್ಬಿಟ್ಟ, ಇರೋದು ನಾನು ನೀನು ಅಣ್ಣ. ನೀನು ಮಾಡರ್ನ್ ಆಗಿರ್ಬೇಕು ಮಮ್ಮಿ. ಇದೇ ಥರ ಬಟ್ಟೆನ ವೇರ್ ಮಾಡ್ತಾ ಇದ್ರೆ ನೀನು ಸಖತ್ತಾಗಿ ಮಾಡರ್ನ್ ಗರ್ಲ್ ಕರ ಕಾಣುತ್ತೀಯ, ನಾನು ಸಿಸ್ಟರ್ ಅಂತ ಅನಿಸ್ತೀಯ. ಇನ್ನೊಂದು ಮದುವೆ ಕೂಡ ಆಗ್ಬೋದು ನೀನು, ಹಾಗಿದ್ಯಾ ಗೊತ್ತಾ ಮಮ್ಮಿ? ನೀನು ಲೈಫ್ ಪಾರ್ಟ್ನರ್ ಬೇಕಲ್ವಾ? ಎಂಜಾಯ್ ಮಾಡೋ ಪಾರ್ಟ್ನರ್ನ ಹುಡುಕು. ನಿನಗೆ ಸಿಗ್ಲಿಲ್ಲ ಅಂದರೆ ಹೇಳು, ನಾನು ಹುಡುಕೊಡ್ತೀನಿ. ನನಗೆ ಅಪ್ಪ ಬರೋಣ. ಹೌದಾ? ಆದರೆ ಇದಕ್ಕೆಲ್ಲ ನಿಮ್ಮನ್ನ ಒಪ್ಪಬೇಕಲ್ಲ. ಛೀ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಅಂತಾರಲ್ಲ ಹಂಗೆ. ಎಷ್ಟು ಮಿರಿಯಾತವ ತಾಯಿ ಮಗಳು. ಹಾಂ, ಮಗಳು ನೋಡು, ಇವಳು ತನ್ನ ತಾಯಿಗೆ ಎಷ್ಟು ಕೆಟ್ಟ ಬುದ್ಧಿ ಹೇಳ್ಕೊಡತ್ತ ಅಂದ್ರೆ, ಅಲ್ಲ ತಾನು ಎಷ್ಟು ಕೆಟ್ಟಕ್ಕಿರ್ಬೇಕು. ನನ್ನ ಮಗಳನ್ಗ ಈಕೆ ಬೇಡ ಬೇಡ. ಆದ್ರೂ ನನಗೆ ಇಷ್ಟಪಡುವಂಥ ಬಾಯ್ ಸಿಗ್ಬೇಕಲ್ಲ. ಅಯ್ಯೋ ಮಮ್ಮಿ, ಬಾಯ್ಸ್ಗೇನು ಕಮ್ಮಿ, ತುಂಬ ಜನ. ಹಾಂ, ಪಾರ್ಟಿ ವೇರಲ್ಲಿ ಹೋದ್ರೆ ಸಾಕು, ಕ್ಲಬ್ಬಲ್ಲಿ ನಿನಗೆ ಎಷ್ಟು ಬೇಕಷ್ಟು ಬಾಯ್ಸ್ ಇರ್ತಾರೆ ಡ್ಯಾನ್ಸ್ ಮಾಡೋಕ್ಕೆ ಗೊತ್ತಾ? ಎಂಜಾಯ್ ಮಾಡು ಮಮ್ಮಿ, ಎಂಜಾಯ್ ಮಾಡು. ಈ ಲೈಫಲ್ಲಿ ಎಂಜಾಯ್ ಮಾಡಬೇಕು ನೀನು, ಆಮೇಲೆ ಎಂಜಾಯ್ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ಅಣ್ಣನಿಗೆ ಹೇಳ್ಬೇಡ, ಅಣ್ಣ ರವಿಗೆ ಹೇಳ್ಬೇಡ. ರವಿ ಹೇಳಿದ್ರೆ ಅವನು ಇದನ್ನ ಮಾಡ್ತಾನೆ. ಓಕೆ ಸರಿ ಆಯಿತು, ಅದನ್ನ ನಾನು ಬಟ್ಟೆ ಹಾಕೊಂಬರ್ತೀನಿ. ಅಯ್ಯೋ ಮಮ್ಮಿ, ನನಗಂತೂ ನೀನು ಬಟ್ಟೆ ಆರಿಸಿ ಆರಿಸಿ ನಾನಂತೂ ಫುಲ್ ಬಟ್ಟೆಗಳನ್ನ ತೊಗೊಂಡ್ಬಿಟ್ಟಿದ್ದೀನಿ, ಕಲೆಕ್ಟ್ ಮಾಡಿದ್ದೀನಿ. ಅದಕ್ಕೆ ನಂಗೆ ತುಂಬ ಸುಸ್ತಾಗಿದೆ, ನಾನು ಇಲ್ಲೇ ರೆಸ್ಟ್ ಮಾಡ್ತೀನಿ. ನೀನು ಹೋಗಿ ಆ ನೀಲ ರೂಮಲ್ಲೆಲ್ಲ, ಪೂಜನ್ ರೂಮಲ್ಲೆಲ್ಲ ರೆಸ್ಟ್ ಮಾಡು, ಓಕೆನಾ? ನಂಗೆ ಮಾತ್ರ ರಾಮ್ ರೂಮೇ ಬೇಕು, ರಾಮ್ ಅಡ್ಡಾಡಿ ಸುತ್ತಾಡಿದಂಥ ರೂಮೇ ಬೇಕು. ಸರಿ ಆಯ್ತಮ್ಮ, ಅದನ್ನೊಂದು ಹಾಕೊಂಡು ಬಂದ್ಬಿಡ್ತೀನಿ ನೋಡು. ಸರಿ ಮಮ್ಮಿ. ಹಾ, ಇದೇಗಿದೆ? ವಾವ್ ಮಮ್ಮಿ, ನಾನು ತಂದಿದ್ದೀನಿ ನಿನ್ನ ಮಗಳು ಖುಷಿ ಚೆನ್ನಾಗಿರದೆ ಇರ್ತತಾ? ಸಖತ್ತಾಗಿದೆ ಮಮ್ಮಿ, ನೀನಂತೂ ಏನು ಮಾಡರ್ನಾಗೆ. ಮಮ್ಮಿ, ನಾನು ಒಂದು ಡ್ರೆಸ್ ತಂದಿದ್ದೀನಿ, ನೀನೊಂದು ಡ್ರೆಸ್ ಹಾಕೊಂಬ, ಇಬ್ಬರು ಒಂದೊಂದು ಡ್ರೆಸ್ ಹಾಕೊಂಬಂದು ಫೋಟೋ ತಗೊಳ್ಳೋಣ. Okay done. ಅಯ್ಯೋ ದೇವ್ರಿ, ತಾಯಿ ಮಗಳು ಏನು ಮೆರಿಯಾಕತ್ತಾರ ಯವ್ವ, ನನ್ನ ಕಣ್ಣಾರ ನೋಡೋಕ್ಕಾಗವತ್ತು, ಏನು ಮಾಡಲಿ? ಖುಷಿ ಪುಟ್ಟ ಬಂದ್ಯಾ? ಬಂದೆ ಮಮ್ಮಿ. ನೋಡ್ ಮಮ್ಮಿ, ಡ್ರೆಸ್ ಹೇಗಿದೆ? ವಾವ್, what A beautiful ಮಗಳೇ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ, ತುಂಬ ಚೆನ್ನಾಗಿದೆ ಡ್ರೆಸ್. ಡ್ರೆಸ್ಸು ಡ್ರೆಸ್ ಅಲ್ಲ ಮಮ್ಮಿ, ಡ್ರೆಸ್ ಡ್ರೆಸ್. ಓಕೆ, ತುಂಬ ಚೆನ್ನಾಗಿದೆ, ಬಾ ಫೋಟೋ ತಗೊಳ್ಳೋಣ. ಓಕೆ ಮಮ್ಮಿ, ಡನ್, ತೆಗಿ ಫೋಟೋ. <laughs> ಮಮ್ಮಿ, ಇದನ್ನು ಫಸ್ಟು ಇನ್ಸ್ಟಾಗ್ರಾಮ್ನ ಹಾಕಿ ಜಾಸ್ತಿ ಜನ ಫಾಲೋ ಆಗ್ತಾರೆ ನೋಡು. ನನ್ನ ನೀನು ನೋಡಿದ್ರೆ ಸಾಕು, ಫಿದಾ ಆಗ್ಬಿಡ್ತಾರೆ. ತಾಯಿ ಮಗಳು ಅಂದರೆ ಯಾರು ನಂಬಲ್ಲ ಮಮ್ಮಿ. ನೋಡ್ತಾ ಇರು ಎಷ್ಟು ವ್ಯೂಸು ಎಷ್ಟು ಫಾಲೋವರ್ಸು ಆಗ್ತಾರಂತ.
ಸರಿ ಆಯ್ತು, ಹಾಕಮ್ಮ, ತಗೋ ಇದನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕು. ಓಕೆ, ನಾನು ಇದನ್ನ ಬಟ್ಟೆ ಚೇಂಜ್ ಮಾಡ್ಬರ್ತೀನಿ. ನಿಮ್ಮ ಅಣ್ಣ ಬಂದ್ರಂದ್ರೆ ಮತ್ತೆ ಬೇರೆ ಅಪಾರ್ಥ ತಿಳ್ಕೊಬಾರ್ದಲ್ಲ, ಅವ್ನು ಇಲ್ದಾಗ ಎಂಜಾಯ್ ಮಾಡ್ರಾತು. ಸರಿ ಮಮ್ಮಿ, ಓಕೆ. ಮಮ್ಮಿ, ನಾನು ಒಬ್ಬರನ್ನ ಲವ್ ಮಾಡ್ತಾ ಇದ್ದೀನಿ ಮಮ್ಮಿ. ಏನು ಹೇಳ್ತಾ ಇದೀಯಾ? ಹೌದು ಮಮ್ಮಿ. ಮಮ್ಮಿ, ನಾಳೆ ಮಾತಾಡೋಣ, ಈ ಫುಲ್ಲು ನಂಗೆ ರೆಸ್ಟ್ ಬೇಕು, ನಾಳೆ ಮಾತಾಡೋಣ, ಸರಿನಾ ಮಮ್ಮಿ?
ಅಯ್ಯೋ ದೇವ್ರಿ, ಈ ಚಂಡಾಳ ರಾಕ್ಷಸಿ, ಇಂಥ ನಾಯಿ ನನ್ನ ಮಗನಿಗೆ ಮೋಸ ಮಾಡತೈತಿ. ನನ್ನ ಮಗ ಯಶು ಹೆಂಗಾದ್ರೂ ಈಕಿನ ಲವ್ ಮಾಡಿ ಮದುವೆ ಆದ್ನು. ಅಯ್ಯೋ, ಎರಡು ಇದ್ರ ಎರಡು ನಾಯಿಗಳಿದಾವ.